ಎಲ್ಲರಿಗೂ ತಾಯಿಯಾಗಿ ತಾಯಿಯವ್ವ ದರ್ಶನ ಭೂಷಣ ಮಾತೆ ಅವರ ಆತ್ಮಕ್ಕೆ ಮತ್ತು ಅವರಲ್ಲಿ ನಮಸ್ಕರಿಸುತ್ತಾ, ಈ ಒಂದು ಎಲ್ಲ ತೀರ್ಥಂಕರಲ್ಲಿಯೂ ಕೂಡ ನಮಸ್ಕರಿಸಿ, ಭದ್ರಗಿರಿ, ಇದು ಭದ್ರಗಿರಿ ಕೈಲಾಸಗಿರಿ ಅಂದರೆ ಕಂಗೊಳಿಸ್ತಾ ಇರುವ ಇದು ಕೈಲಾಸಗಿರಿ. ಕೈಲಾಸಗಿರಿಯ ಶ್ರೇಷ್ಠ ಆಚಾರ್ಯರಿಗೂ ನಮಸ್ಕರಿಸುತ್ತಾ, ಜೈನ ಧರ್ಮದ ಸಮಸ್ತ ಬಾಂಧವರೇ, ಅಕ್ಕ ತಂಗಿಯ ತಾಯಂದರೆ, ಎಲ್ಲರಿಗೂ ಶರಣ ಶರಣಾರ್ಥಿಗಳು. ನನಗೆ ಭಾವಪೂರ್ವಕ ಆಗಿದೆ. ನಾನು ಜೈನ ಧರ್ಮ ಎಷ್ಟು ಪರಿಶುದ್ಧವಾದದ್ದು, ತ್ಯಾಗಮಯವಾದದ್ದು, ಎಷ್ಟು ಕಠೋರವಾದದ್ದು, ನಾವು ಕೂಡ ಅದನ್ನು ನಾನು ತಾವು ಮಾಡುತ್ತಿರುವ ಕಾರ್ಯ ಮಹಾನ್ ಪುಣ್ಯದ ಕಾರ್ಯ. ಆಚಾರ್ಯರು ಕೂಡ ತಮ್ಮ ಜೀವನವನ್ನೇ ಸಮಸ್ತ ಲೋಕಕ್ಕೆ, ಮಾನವ ಕುಲಕ್ಕೆ ಅರ್ಪಿತ ಮಾಡಿದಂತಹ ಮಹಾತ್ಯಾಗಿಗಳು. ಇವರನ್ನು ನೋಡಿದರೆ ನಿಜವಾದ ನಡೆದಾಡುವ ದೇವತೆಗಳೇನೆ. ದರ್ಶನ ಭೂಷಣ ಮಾತೆ ಕೂಡ ದೇವರಾಗಿ ಬಿಟ್ಟಿದ್ದಾರೆ ಅವರು. ಅವರು ಸ್ವರ್ಗಕ್ಕೆ ಸೇರಿದ್ದಾರೆ, ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಅವರು ಸ್ವರ್ಗಕ್ಕೆ ಸೇರಿದ್ದಾರೆ, ಶಿವನ ಒಂದು ಪರಿವಾರದಲ್ಲಿ ಲೀನ ಹೊಂದಿದ್ದಾರೆ. ಈ ಇಂಥ ಮಹಾಸ್ವಾಮಿಗಳು ಮಾಡುವಂಥ ವ್ರತ ನೋಡಿದರೆ ಯಾರು ಯಾವ ಒಂದು ಧರ್ಮದಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಭಾರತ ದೇಶದಲ್ಲಿ ಒಂದು 6 ಧರ್ಮಗಳು ಕೂಡ ಅಂಗೀಕೃತ ಆಗ್ಯಾವು. ಅದರಲ್ಲಿ ಒಂದು ಜೈನ ಧರ್ಮ ಬಹಳ ಪವಿತ್ರವಾದದ್ದು ಮತ್ತು ಪಾರದರ್ಶಕವಾಗಿದ್ದದ್ದು ವಿಚಾರ. ಇದನ್ನು ನಾವು ಕಂಡಿದ್ದೇವೆ, ನಂಬಿದ್ದೇವೆ. ಶ್ರದ್ಧೆಯಿಂದ ಭಕ್ತಿಯಿಂದ ನಾವು ಆಚಾರ್ಯರು ಕೂಡ ನಡ್ಕೊಳ್ತೀವಿ ಅಂತ ಈ ಮಾತಲ್ಲಿ ತಿಳಿಸಿ, ನನಗೆ ನ್ಯಾಮಣ್ಣ ಜಮಖಂಡಿಯವರು 30-40 ವರ್ಷದಿಂದ ನನ್ನ ಜೊತೆಗೆ ಇದ್ದವರು. ಅವ್ರ ಪೂರ್ತಿ ಕುಟುಂಬ ಅವರು ಕೂಡ ಬಹಳ ತ್ಯಾಗಮಯಿ ಜೀವನವುಳ್ಳವರು. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಸಿಂದ ತಮ್ಮ ಅಮೂಲ್ಯವಾದ ವೇಳೆಯನ್ನು ಕೊಟ್ಟು ಈ ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡಲು ಅವರು ಒಬ್ಬರ ಅವ್ರ ದೀಪ ಸ್ತಂಭ ಇದ್ದಂಗೆ ಅದಾರ ಅಂತ ನಾನು ಇಲ್ಲೇ ಹೇಳ್ತಾ ಇದ್ದೇವೆ. ಅಂಥವರ ಮಹಾಮಾತೆ ತಾಯಿಯವ್ವ ಜೊತೆಗೆ ನಾನು 25 ವರ್ಷದಿಂದ ಅವ್ರ ಸಂಪರ್ಕದಾಗಿದ್ದೆ. ಪ್ರತಿ ವರ್ಷ ಒಂದ್ಸಲ ಎರಡು ಸಲ ನಾನು ಭೇಟಿ ಆಗ್ತೇನೆ. ನಾನು ನಮ್ಮೆಲ್ಲ ಬಳಗದ ಕೂಡಿ, ನಾಗಪ್ಪ ಸಂಧಿ ಆಗಲಿ, ದೇವಲ್ ದೇಸಾಯಿ ಆಗಲಿ, ಎಲ್ಲರೂ ಸತ್ಯಪ್ಪ ಅಕ್ಕಿವಾಟ ಆಗಲಿ, ಎಲ್ಲರೂ ಕೂಡಿ ನಾವು ಬೇಕಾ ಬೇಕು ಬಂದಾಗ ಏನು ನೋಡ್ತಿದ್ದೆ, ಪರಿಶುದ್ಧವಾದ ಮನಸ್ಸು, ಪಾರದರ್ಶಕ ವಿಚಾರ, ಒಳ್ಳೆಯ ತಿಳುವಳಿಕೆ ಕೊಡುವಂಥ ಮಹಾತಾಯಿ ಅವರಾಗಿದ್ದರು. ನಮಗೆ ಭಾಳಷ್ಟು ಏನು ದೇವರೆಲ್ಲ ಒಳ್ಳೇದು ಮಾಡ್ತಾನೋ ಪ್ರಯತ್ನ ಮಾಡ್ತಾ ಇದ್ರಿ, ನಿಮ್ಗೆ ಯಶ ಆಗ್ತದೆ ಆಶೀರ್ವಾದ ಮಾಡಿದರು.
ನಿಜವಾದ ಇದು. ನನಗೆ ಈಗ 2 ದಿವಸದಿಂದ ಬಂದಿದ್ದೆ ನಾನು. 2 ದಿವಸ ಎಲ್ಲ 16 ತಾರೀಕಿಗೆ ನಾನು ಬಂದಿದ್ದಿಲ್ಲ. ನಾನು ನೋಡ್ತೀನಿ, ಬಂದಾಗ ತಾಯಿ ಅತಿ ಸಂತೋಷಪೂರ್ವಕವಾಗಿ ನಮ್ಮ ನೋಡ್ತಾ ನೋಡ್ತಾ ಎರಡು ಕೈ ಎತ್ತಿ ನನ್ನ ತಲೆ ಮ್ಯಾಗಿಟ್ಟು ಆಶೀರ್ವಾದ ಮಾಡಿದರು. ನನ್ನ ಜೊತೆಗೆ ನಾಗಪ್ಪ ಸಂಜೆಯವರು ಕೂಡ ಬಂದಿದ್ರು, ಅವರು ತಲೆ ಮ್ಯಾಗಿಟ್ಟು ಕೂಡ ಆಶೀರ್ವಾದ ಮಾಡಿದ್ರು. ಆ ಹೊತ್ತಿನಾಗ ಕೈ ಎತ್ತಿ ಮ್ಯಾಗ ಎರಡು ಮಾಡಬೇಕಾದ ಸಾಮಾನ್ಯ ಎಲ್ಲ, ನಾನು ಪಾವನಗೊಂಡಿದ್ದೇನೆ, ನಾನು ಮುಕ್ತಿಯನ್ನು ಪಡೆದಿದ್ದೇನೆ ಅಂತ ನನ್ನ ಭಾವನೆ ಸಂಪೂರ್ಣ ಆಗಿದೆ. ಅವರ ಆಶೀರ್ವಾದ ನಮ್ಮ ಮ್ಯಾಗ ನಿಮ್ಮ ಮ್ಯಾಗ ಯಾವತ್ತಲೂ ಇದೆ ಅಂತ ಭಾವಿಸಿ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ಶ್ರದ್ಧಾಂಜಲಿಯನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಅರ್ಪಿಸ್ತಾ ಇದ್ದೇವೆ. ಅವರು ಈಗಾಗಲೇ ದೇವರಾಗಿದ್ದಾರೆ. ಅವ್ರದ್ದು ಆಚರಣೆ, ಅವ್ರು ಏನೂ ಅಭ್ಯಾಸ ಮಾಡಿಲ್ಲ, ವಿದ್ಯಾಭ್ಯಾಸ ಮಾಡಿಲ್ಲ. ವಿದ್ಯಾಭ್ಯಾಸ ಮಾಡಬೇಕಂತ ನೇಮೂ ಇಲ್ಲ. ಎಷ್ಟೋ ಜನ ತಮ್ಮ ಅನುಭವದಿಂದ, ಆಚಾರ ವಿಚಾರದಿಂದ, ಮುಂದೋರಣೆಯಿಂದ, ದೂರದೃಷ್ಟಿಯಿಂದ ಎಲ್ಲವನ್ನು ಅರಿತುಕೊಂಡು ನಡೆದುಕೊಂಡು ಅವರು ಇವತ್ತು ಸ್ವರ್ಗವನ್ನು ಸೇರಿ ತಾವು ಮೋಕ್ಷವನ್ನು ಹೊಂದಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಪಾದಗಳಿಗೆ ನಮಸ್ಕರಿಸಿ ಅವರ ಆಶೀರ್ವಾದ ಸದಾಕಾಲ ನಮ್ಮೆಲ್ಲರ ಮೇಲೆ ಇರಲಿ, ಎಲ್ಲರೂ ಸಂತುಷ್ಟವಾಗಿ ಬಾಳುವಂತಾಗಲಿ. ಆಧ್ಯಾತ್ಮಿಕ ಧಾರ್ಮಿಕತೆಯನ್ನು ನಾವು ಪಡೆದು ಆಚರಿಸುತ್ತಾ ಹೋಗೋಣ. ಗುರುಗಳ ಆಚಾರ್ಯರು ಹೇಗೆ ಹೇಳ್ತಾರ ಹಂಗೆ ಕೇಳ್ಕೊಂಡು ಹೋದ್ರೆ ನಾವೆಲ್ಲರೂ ಮೋಕ್ಷ ಹೊಂದಲಿಕ್ಕೆ ಸಾಧ್ಯತೆ ಇದೆ. ಅದರಲ್ಲಿ ಯಾವುದೇ ಸಂತೋಷ ಇಲ್ಲ ಹೇಳಿ ಮತ್ತೊಮ್ಮೆ ಆಚಾರ್ಯ ನಮಸ್ಕರಿಸಿ ನನ್ನ ಎರಡು ಮಾತಿಗೆ ಮುಕ್ತಾಯ.